ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನೆಕ್ಸ್ಟ್ ಜೆನ್ ವೀವರ್ಸ್ಗೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ 14ರಿಂದ 22ನೇ ತಾರೀಕರ ವಾರ ಭವಿಷ್ಯವನ್ನು ಪ್ರತಿಯೊಂದು ರಾಶಿಗೆ ಅಂದರೆ 12 ರಾಶಿಗೆ ಯಾವ ಒಂದು ಫಲ ಮತ್ತು ಅಶುಭ ಫಲಗಳನ್ನ ಕೊಡ್ತವೆ, ಶುಭ ಫಲಗಳನ್ನ ಕೊಡ್ತವೆ, ಮತ್ತು ಗ್ರಹಗಳ ಬದಲಾವಣೆಯಿಂದ ಯಾವ ರೀತಿ ವ್ಯತ್ಯಾಸ ಆಗುತ್ತೆ ಅನ್ನೋದನ್ನು ನೋಡ್ತಾ ಬರೋಣ. ನೋಡಿ, ಮೊದಲಿಗೆ ಕುಜ ನಿಮ್ಮ ಒಂದು kanya ರಾಶಿಗೆ ಎಂಟ್ರಾಗ್ತಿದ್ದಾನೆ. kanya ರಾಶಿಯಿಂದ tula ರಾಶಿಗೆ ಪ್ರವೇಶ ಆಗ್ತಾ ಇದೆ. ಕುಜನ ಒಂದು ಬದಲಾವಣೆಯಿಂದ ಸಾಕಷ್ಟು ಬದಲಾವಣೆ ಏರುಪೇರುಗಳಾಗುತ್ತೆ. ಅದೇ ರೀತಿ ಸೂರ್ಯ ಮತ್ತು ಬುಧ simha ರಾಶಿಯಿಂದ kanya ರಾಶಿಗೆ ಪ್ರವೇಶ ಆಗ್ತಿದೆ. ಹಾಗೆ ಶುಕ್ರ ಕೂಡ ಕಟಕ ರಾಶಿಯಿಂದ simha ರಾಶಿಗೆ ಪ್ರವೇಶ ಆಗ್ತಾ ಇರೋದ್ರಿಂದ ಕೆಲವೊಂದು ರಾಶಿಗಳಲ್ಲಿ ತುಂಬ ಬದಲಾವಣೆಗಳನ್ನ ನೋಡ್ಬೋದು. ಈ ವಾರದಲ್ಲಿ ಯಾರಿಗೆ ಶುಭ ಯಾರಿಗೆ ಅಶುಭ ಅಂತ ಅನ್ನೋ ಫಲಗಳನ್ನು ಸಂಕ್ಷಿಪ್ತವಾಗಿ 12 ರಾಶಿಗಳನ್ನು 12 ರಾಶಿಗಳ ಫಲಾನುಫಲಗಳನ್ನು ನೋಡ್ತಾ ಹೋಗೋಣ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯಲ್ಲಿ ರಾಶಿಯಲ್ಲೇ ರಾಹು ಇರೋದ್ರಿಂದ, ರಾಶಿಯಾಧಿಪತಿ ಶನಿ ಎರಡನೇ ಮನೆಗೆ ಹೋಗಿರೋದ್ರಿಂದ, ಆದರೆ ನಿಮ್ಮ ನಕ್ಷತ್ರಾಧಿಪತಿ ಕುಜ ನಿಮಗೆ ಎಂಟನೇ ಮನೆಗೆ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಯಾವುದಾದ್ರೂ ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಳ್ತಾ ಹೋಗ್ತೀರಾ. ಯಾವುದಾದ್ರೂ ಒಂದು ಸಮಸ್ಯೆ ಅಂದರೆ ಅತಿ ಹೆಚ್ಚು ನೀವು ನಿಮಗೆ ಎಂಟನೇ ಮನೆಯಿಂದ ಒಂಬತ್ತನೇ ಮನೆ ಈ ಏನು ಕಷ್ಟದಲ್ಲಿ ಸಿಕ್ಕಾಕೊಂಡ್ರಿ ಅದರಿಂದ ಪಾರಾಗಕ್ಕೆ ಅತಿ ಹೆಚ್ಚು ನೀವು ಹಣವನ್ನು ಇದು ಮಾಡಬೇಕಾಗುತ್ತೆ. ಹಣವನ್ನು ಕೊಟ್ಟು ನಿಮ್ಮ ಒಂದು ಸಮಸ್ಯೆಯಿಂದ ಪಾರಾಗಬೇಕಾಗುತ್ತೆ. ಜೊತೆಗೆ ನಿಮಗೆ ಕೆಲಸದವರ ಒಂದು ಪ್ರಾಬ್ಲಮ್ ಆಗಿರುತ್ತೆ. ಜೊತೆಗೆ ನಿಮ್ಗೆ ಏನಪ್ಪ ಅಂತಂದರೆ ಕುಂಭರಾಶಿಗೆ ನೋಡಿ, ಕುಂಭರಾಶಿಗೆ ಶುಕ್ರ ಮತ್ತು ನಿಮ್ಮ ಕುಜನ ಒಂದು ಒಂಬತ್ತನೇ ಮನೆ ಕುಜನ ಬದಲಾವಣೆಯಿಂದ ಎಲ್ಲೋ ಒಂದು ಕಡೆ ನಿಮಗೆ ಒಂದು ನಿಮ್ಮ ಏನು ನೀವು ಕಳ್ಕೊಂಡಿರ್ತೀರ ಅದನ್ನು ಪಡ್ಕೊಳ್ಳೋದಕ್ಕೋಸ್ಕರ ಹಣವನ್ನು ನೀವು ಖರ್ಚು ಮಾಡಬೇಕಾಗುತ್ತೆ. ಜೊತೆಗೆ ನಿಮಗೆ ಸೂರ್ಯ ಬುಧ ಎಂಟನೇ ಮನೆಗೆ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ಕಾನೂನಿನ ಸಮಸ್ಯೆ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಹಳೆ ಕೇಸು ಕೋರ್ಟು ರಿವೀಲ್ ಆಗೋದಾಗಿರ್ಬೋದು, ಅಥವಾ ವೈಯಕ್ತಿಕವಾಗಿ ನಿಮ್ಮ ಒಂದು ಪರ್ಸ್ನಲ್ ಪ್ರಾಬ್ಲಮ್ ಏನಿರುತ್ತೆ, ನಿಮಗೆ ಯಾವುದಾದ್ರೂ ಒಂದು ರಹಸ್ಯ ಆಗಿರ್ಬೋದು, ಒಂದು ಗುಟ್ಟಾಗಿರ್ಬೋದು, ಯಾರ ಹತ್ರನಾದರೂ ನೀವು ಹೇಳ್ಕೊಂಡಿದ್ರೆ ಅದರಿಂದ ಕೂಡ ನಿಮಗೆ ತೊಂದರೆಯನ್ನು ಉಂಟು ಮಾಡುವಂಥ ಒಂದು ವಾರ ಇದಾಗಿರುತ್ತೆ. ಹಾಗಾಗಿ ನಿಮ್ಮ ಮೇಲೆ ನಿಮಗೆ ಗಮನ ಜಾಸ್ತಿ ಇರಬೇಕಾಗತ್ತೆ. ಜೊತೆಗೆ ನಿಮಗೆ ಶುಕ್ರ ಕೂಡ ನಿಮಗೆ ಏಳನೇ ಮನೇಲಿರೋದು, ಎಲ್ಲೋ ಒಂದು ಕಡೆ ನಿಮಗೆ ಕೇತು ಜೊತೆ ಏಳನೇ ಮನೇಲಿರೋದು ನಿಮ್ಮ ಒಂದು ಗಂಡ ಹೆಂಡತಿ ನಡುವೆ ಅನ್ಯೋನ್ಯ ಜೀವನ ಬರುತ್ತೆ. ಹಾಗಾಗಿ ಇಷ್ಟು ದಿನ ಕುಂಭರಾಶಿಯವರು ಎಲ್ಲೋ ಸ್ವಲ್ಪ ಡಿಸ್ಟರ್ಬ್ ಆಗಿದ್ರಿ, ಬಟ್ ಈ ಒಂದು ವಾರ ನಿಮ್ಮ ಗಂಡ ಹೆಂಡತಿ ಜೊತೆ ಚೆನ್ನಾಗಿರುವಂಥ ಟೈಮಲ್ಲಿ ನೀವೆಲ್ಲಾದರೂ ಟೆಂಪಲ್ಗೆ ಹೋಗಿ ಬರ್ತೀರಾ ಅಂತ ಹೇಳುತ್ತೆ, ಯಾವುದಾದ್ರೂ ಪುಣ್ಯಕ್ಷೇತ್ರಕ್ಕೆ ವಿಸಿಟ್ ಮಾಡ್ತೀರಾ ಅಂತ ಹೇಳುತ್ತೆ. ಜೊತೆಗೆ ನಿಮಗೆ ನೋಡಿ, ನಿಮ್ಮ ರಾಹು ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ರಾಹುವನ್ನು ಅತಿ ಹೆಚ್ಚು ನೀವು ಆರಾಧಿಸಬೇಕಾಗತ್ತೆ. ರಾಹು ಕಾಲವನ್ನು ಅತಿ ಹೆಚ್ಚು ನೀವು ಆಕ್ಟಿವೇಟ್ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಕುಂಭರಾಶಿಯವರಿಗೆ. ಮತ್ತು ನೋಡಿ, ನಿಮಗೆ ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮ ಮಕ್ಕಳಿಂದ ಕೂಡ ಈ ಒಂದು ವಾರ ತುಂಬ ಹ್ಯಾಪಿಯಾಗಿರ್ತೀರ. ಅವ್ರ ಕಡೆಯಿಂದನೂ ಕೂಡ ನಿಮಗೆ ತುಂಬ ಪಾಸಿಟಿವ್ಸ್ ನ್ಯೂಸು ಬರ್ತಾ ಹೋಗುತ್ತೆ. ಅವರ ಏಳಿಗೆ ಆಗಿರ್ಬೋದು ಅಥವಾ ಅವರ ವಿದ್ಯಾಭ್ಯಾಸ ಆಗಿರ್ಬೋದು, ಇವೆಲ್ಲವೂ ಕೂಡ ತುಂಬ ಅತಿ ಹೆಚ್ಚು ನೀವು ಮಕ್ಕಳನ್ನ ಇಷ್ಟಪಡ್ತೀರಾ ಅಂತ ಹೇಳುತ್ತೆ. ಸೊ ನೀವು ಅತಿ ಹೆಚ್ಚು ರಾಹುವನ್ನು ಆರಾಧನೆ ಮಾಡಿ, ಜೊತೆಗೆ ಶನಿಯನ್ನು ಕೂಡ ಆರಾಧಿಸ್ತಾ ಹೋಗಿ. ನಿಮ್ಮ ರಾಶಿಯಾಧಿಪತಿ ಶನಿ ಆಗಿರೋದ್ರಿಂದ ಶನಿಯನ್ನು ಕೂಡ ಆರಾಧಿಸ್ತಾ ಹೋಗಿ ಅಂತ ಹೇಳ್ತಾ, ನೋಡಿ ನಿಮಗೆ ತುಂಬ ಅತಿ ಹೆಚ್ಚು ಬೇಕಾಗಿರೋದು ಶುಕ್ರ. ಸೊ ಶುಕ್ರನ ಒಂದು ಬ್ರೇಸ್ಲೆಟು, ಶುಕ್ರನ ಒಂದು ಸ್ಟೋನು ಅಥವಾ ಗುರುವಿನ ಒಂದು ಬ್ರೇಸ್ಲೆಟು, ಗುರುವಿನ ಒಂದು ಸ್ಟೋನನ್ನು ನೀವು ಇಟ್ಕೊಂಡಿದ್ದೆ ಆಗಿದ್ದಲ್ಲಿ ಕುಂಭರಾಶಿಯವರು ತುಂಬ ಒಳ್ಳೆಯ ಯೋಗವನ್ನು ನೋಡ್ತೀರಾ. ಜೊತೆಗೆ ರಾಹುವನ್ನು ಆರಾಧಿಸಿ ಅಂದೆ, ರಾಹುಗೆ ಸಂಬಂಧಪಟ್ಟಂಥ ಒಂದು ಬ್ರೇಸ್ಲೆಟ್ ಆಗಿರ್ಬೋದು, ಸ್ಟೋನ್ ಆಗಿರ್ಬೋದು, ನಿಮ್ಮ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ, ಖಂಡಿತ ನಿಮಗೆ ಆ ದುಡ್ಡಿನ ಒಂದು ಸಮಸ್ಯೆ ಇರೋದೇ ಇಲ್ಲ. ಯಾಕಂದರೆ ಈ ವಾರ ಸ್ವಲ್ಪ ದುಡ್ಡಲ್ಲಿ ಕಳ್ಕೊತೀರಾ ಅಂತ ಹೇಳಿದ್ದೆ. ಈ ದುಡ್ಡನ್ನು ಕಳ್ಕೊಳ್ಬಾರ್ದು ಅಂತ ಅಂದರೆ ಅದು ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಹೊರಟೋಗುತ್ತೆ. ಹಾಗಾಗಿ ಅದನ್ನು ಉಳಿಸ್ಕೋಬೇಕು ಅಂತಂದರೆ ರಾಹುವಿನ ಸ್ಟೋನನ್ನು ನಿಮ್ಮ ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗುತ್ತೆ. ರಾಹು ನಿಮಗೆ ಯೋಗವನ್ನೇ ಕೊಡ್ತಾನೆ ಅಂತ ಹೇಳ್ತಾ ಮುಂದಿನ ರಾಶಿ ಬಗ್ಗೆ ಮಾತಾಡೋಣ.